ಆ ಮನೆಗೆ ದಿನ ಹೋಗ್ತಾ ಇದ್ದ ಅವನು ಬೆಳಿಗ್ಗೆ ಸಂಜೆ ಹೊತ್ತು, ಯಾವತ್ತು ನೋಡಿಲ್ಲ, ಎಲ್ಲೂ ಇಂಟರ್ಫಿಯರ್ ಆಗಿಲ್ಲ. ಆ ಅಮ್ಮನ ಬಗ್ಗೆ ಇವತ್ತು 3 ಎಕರೆ ಜಮೀನು, ಅದಕ್ಕಾಗಿ ವರ್ಷಾನ್ಗಟ್ಟಲೆ ಹೊಂಚಾಕಿ ಕೂತು ಇದೇ ಜಮೀನು ಬೇಕಂತ ಮಾಡಿ ಅದನ್ನು ಮಾಡಿ ಅದನ್ನು ಅವ್ರು ಒಳಗಾಕೊಂಡ್ರೆ ಅಂದ್ರೆ ಅದಕ್ಕೆ ಒಂದಂದ್ರೆ ನೀವು 16,500 ಕೋಟಿ ಗಣಿ ಹಗರಣ, 100-200 ಕೋಟಿ ರೂಪಾಯಿದು ಡಿನೋಟಿಫಿಕೇಶನ್, ಆನಂತರ CBI enquiry ಇನ್ನೂ ಜಾಸ್ತಿ ಆಗಿರುತ್ತೆ. ಅದೆಲ್ಲವೂ ಬಿಟ್ಟು ಈ 3 ಎಕರೆ ಜಮೀನಿನಲ್ಲಿ ಸಿದ್ದರಾಮಯ್ಯರನ್ನು ಸಿಲುಕಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಇದನ್ನು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಇದರ ಹಿಂದೆ ಏನೆಲ್ಲ ಕೆಲಸಗಳು ನಡೀತಾ ಇದೆ ಅಂತ. ಅದರಿಂದ ಬಹಳ ಆತಂಕ ಆಗಬೇಕಾಗಿಲ್ಲ. ಬಹಳ ಮಂದಿ ಸುಪ್ರೀಂ ಕೋರ್ಟ್ ಲಾಯರ್ಗಳು ಅದನ್ನೆಲ್ಲ ಸ್ಟಡಿ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ, ಮಾಡಿದ್ದಾರೆ. ಅದರಿಂದ ನೀವು ಲೀಗಲ್ ಒಂದು ನ್ಯಾಯಯುತದ ಲೀಗಲ್ ಪ್ರೊಸೆಸ್ ನಡೆದರೆ ಅವ್ರು ಯಾವ ಐಡಿಯಾಲಜಿಯಲ್ಲಿ ಇದ್ದಾರೆ ಅದು ಬೇರೆ ಮಾತು. ಇದು ಮಂಡಲ್ ಪೋಸ್ಟ್ ಮಂಡಲ್ನ ಡೆವಲಪ್ಮೆಂಟ್ಗಳು. ನೀವು ಸಾಮಾಜಿಕ ಪ್ರಾತಿನಿಧ್ಯ ಸಿಕ್ಕಿದೆ ಇವತ್ತು, ಇಲ್ಲ.
ಒಂದು ಆಸ್ತಿಯನ್ನ ಕೊಟ್ಟು ಮುಡಾಕೆ ಒಂದು ಸೈಟನ್ನು ತಗೊಂಡಿದ್ದು ಅಪರಾಧ ಆಯಿತು. ಯಾರು ಅವ್ರ ಕೇಸ್ ಹಾಕೋದಾದರೆ ಯಾರ ಮೇಲೆ ಹಾಕಬೇಕು? ಅವ್ರ ಪತ್ನಿ ಮೇಲೆ ಅಥವಾ ಅವ್ರ ತಮ್ಮನ ಮೇಲೆ. ಜಮೀನು ಹೇಗೆ ಬಂತು ಅಂತ. ಅದನ್ನು ಬಿಟ್ಟು ಸಿದ್ದರಾಮಯ್ಯ ಅದಕ್ಕೆ ಹೆಂಗೆ ಭಾಗಿದಸ್ಥರಾಗ್ತಾರೆ? ಅದಕ್ಕೇನಾದರೂ ಅವ್ರು ರೆಕಮೆಂಡ್ ಮಾಡಿದ್ರಾ? ಅದು ಕೊಡಿ ಅಂತ ಇವ್ರೇನು ಕೇಳಿದ್ರಾ? ಒತ್ತಡ ತಂದಿದ್ರಾ? ಅವಾಗಿದ್ದದ್ದು ಕೂಡ BJP government. ಈ ಗೌರ್ಮೆಂಟ್ ಇರಬೇಕಾದ್ರೆ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರು ಯಾವುದೇ ಥರದ ಒತ್ತಡವನ್ನು ತಂದಿಲ್ಲ. ಅಂದಮೇಲೆ ಅವ್ರು ಹೇಗೆ ಅಪರಾಧಿಗಳಾಗ್ತಾರೆ, ಅವರು ಹೇಗೆ ಈ ಕೇಸಿಗೆ ಬಾಧ್ಯಸ್ಥರಾಗ್ತಾರೆ ಅನ್ನುವಂತಹ.
ಇದ್ದು 5 ವರ್ಷ ಒಬ್ಬ ಮುಖ್ಯಮಂತ್ರಿ ಜೊತೆಗಿದ್ದು ಅದಕ್ಕಿಂತ ಹೆಚ್ಚಿನ ಪ್ರಮಾಣ ಪತ್ರವನ್ನು ಕೊಡೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ವೃತ್ತಿಯನ್ನು ಈಗಲೂ ಉಳಿಸ್ಕೊಂಡಿರುವಂತಹ ದಿನೇಶ ಮಿನ್ಮಟ್ಟು ಅದನ್ನು ನ್ಯಾಯವಾಗಿ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ನಮ್ಮ ರಾಜಕೀಯ ಜವಾಬ್ದಾರಿ. ಒಬ್ಬ ಲೇಖಕನಾಗಿ ನಾನು ಸೈದ್ಧಾಂತಿಕವಾದ ಜಾಣ ಮೌನಗಳನ್ನು ಆಚರಿಸಬೇಕಾದ ಅಗತ್ಯವೇ ಇಲ್ಲ. ಮತ್ತು ಇದು ಸತ್ಯ ಮತ್ತು ಸಿದ್ದರಾಮಯ್ಯನವರು ನ್ಯಾಯವಾಗಿದ್ದಾರೆ ಅನ್ನೋದನ್ನು ನಂಬಿ ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಇಡೀ ಹಗರಣ ಒಂದು ಕಟ್ಟುಕತೆ, ಇಡೀ ಹಗರಣವೇ ಒಂದು ಸುಳ್ಳು. ಇದನ್ನು ಎದುರಿಸೋದಕ್ಕೆ ಸಿದ್ದರಾಮಯ್ಯನವರಿಗೆ ಬೆಂಬಲವೂ ಇದೆ, ಪಕ್ಷದ ಬೆಂಬಲವೂ ಇದೆ. ಇಷ್ಟರ ಮೇಲೆ ನಾವು ನೈತಿಕವಾಗಿ.
ಇದು ಕುಟುಂಬದ ವಿಷಯ. 1935ರಲ್ಲಿ ಹರಾಜಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಒಂದು ಜಮೀನು.
ಅದು ದಲಿತರದ್ದು ಹರಾಜಾಗಿರ್ತದೆ. ಸರ್ಕಾರದ ಇದರಿಂದ ಕೋರ್ಟಿಂದ ಹರಾಜಾಗಿರತಕ್ಕಂಥ ತಗೊಂಡಿರ್ತಕ್ಕಂಥದ್ದವರು ಅದನ್ನು ಸಹೋದರ ಸಹೋದರಿಗೆ ಗಿಫ್ಟ್ ಹಾಕಿ ಕೊಡ್ತಾರೆ. ಇದು ಎಲ್ಲ ಕಡೆ ನಡೆದಿದೆ. ಬೇರೆ ಕಡೆ ಕೊಡಿ ಅಂತ ಅವರೇ ಇವರೇ ನಮ್ಮ ಮೌನದವರೇ ಕಮಿಟ್ ಆಗಿರೋದು, ವಿಜಯನಗರದಲ್ಲಿ ಕೊಡ್ತೀನಿ ಅಂತ. ಇವ್ರು ಕೊಟ್ಟಿರ್ತಕ್ಕಂಥ ಇದ್ರ ಬಗ್ಗೆ ಎಲ್ಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದರು ಕೂಡ, ಮಾಜಿ ಮುಖ್ಯಮಂತ್ರಿಗಳಾಗಿದ್ದರು ಕೂಡ, ಅವರ ಪ್ರವೇಶನೂ ಇಲ್ಲ, ಅವ್ರ ಒಂದು ರೆಕಮೆಂಡೇಶನ್ ಲೆಟರ್ ಇಲ್ಲ, ಅವ್ರದ್ದೊಂದು ಫೋನ್ ಇಲ್ಲ. ಸಂಪೂರ್ಣ ಮೂಡದವರು ತಪ್ಪು ಮಾಡಿರ್ತಕ್ಕಂಥದ್ದು. ಆದರೆ ಇದು ಇದೆಲ್ಲ ತಪ್ಪು ಮಾಡಿದಾಗ ಯಾವಾಗ BJP ಸರ್ಕಾರ ಇದ್ದಾಗ, BJP ಮೂಡ ಅಧ್ಯಕ್ಷರಿದ್ದಾಗ ಇದನ್ನು ಲೆಕ್ಕ ಹಾಕೊಳ್ಳಿ. ಏನೋ ಇದು ಪೂರ್ವಯೋಜಿತ ತಂತ್ರ ಕುತಂತ್ರ ಮಾಡಿದ್ದಾರೆ ಅಂತ ಅನಿಸುತ್ತೆ.
ಮಧ್ಯಾಹ್ನ ಗೊತ್ತಾಯಿತು. ನಾನು ಸಂಯೋಜಕರಿಗೆ ಅಭಿನಂದಿಸ್ಲಿಕ್ಕೆ ಬಂದಿರುವಂಥದ್ದು. ಇಂಥ ಕಾರ್ಯಕ್ರಮಗಳು ಕರ್ನಾಟಕದಾದ್ಯಂತ ಆಗಬೇಕು ಅನ್ನೋದು ನನ್ನ ಸಾಧ್ಯವಾಗ್ತಾ ಇಲ್ಲ. ಅವರನ್ನ ಇಂಥ ಕ್ಷುಲ್ಲಕ ಕಾರಣಗಳನ್ನು ಮುಂದಿಟ್ಕೊಂಡು ಅವರನ್ನು ವಿರೋಧಿಸುವಂತಹ ಒಂದು ನೈತಿಕ ಮತ್ತು ಸೈದ್ಧಾಂತಿಕ ನೆಲೆಗಳಲ್ಲಿ ಸಿದ್ದರಾಮಯ್ಯವರ ಸ್ವಯೇಚ್ಛೆಯಿಂದ ಮಾಡಿದಂಥದ್ದು ಬಹಳ, ಅದನ್ನು ನಾವು ತಿಳ್ಕೋಬೇಕು. ಇನ್ನು ಬಹಳ ಮುಖ್ಯವಾಗಿ ಇವತ್ತು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ ಮುಂದೆ. ಇವತ್ತು ಚುನಾವಣೆ ನಾವು ಈ ಮೂಲಕ ರಾಜ್ಯಪಾಲರನ್ನ ಬಹಳ ಒತ್ತಾಯಪೂರ್ವಕವಾಗಿ ಕೇಳ್ಕೋಬೇಕು. ದಯವಿಟ್ಟು ಅವರ ಕೈಗೊಂಬೆ, ಅವರು ರಾಜಕಾರಣಿಯಾಗಿದ್ದರು, ಅವರಿಗೆ ಗೊತ್ತಿದೆ ಇಂತಹ ಪರಿಸ್ಥಿತಿಗಳು. ದಯವಿಟ್ಟು ಈ ಕೆಲಸಕ್ಕೆ ಮಾತ್ರ ನೀವು ಕೈ ಹಾಕಬೇಡಿ. ನೀವು ಕೈಗೊಂಬೆಯಾಗಿ ಈ ಒಂದು ಕಾರ್ಯದಲ್ಲಿ ನೀವು ತೊಡಗಬಾರ್ದು. ಆ ಥರ ಏನಾದರೂ ಆದರೆ ಜನರ ಆಕ್ರೋಶಕ್ಕೆ ನೀವು ಕಾರಣರಾಗ್ತೀರಿ. ಯಾಕೆ ಅಂತಂದರೆ ಇವತ್ತಿನ ಸರ್ಕಾರ ಏನಿದೆ ಇದು ಎಲ್ಲ.
ಸಿದ್ದರಾಮಯ್ಯನವರು ನಮಗೆ ಒಬ್ಬ ವ್ಯಕ್ತಿಯಾಗಿ ಅಲ್ಲ, ಒಂದು ತತ್ವವಾಗಿ ನಮ್ಮ ಕಣ್ಣೆದುರಿಗಿರ್ತಕ್ಕಂಥದ್ದು. ನಾವು ಬೆಂಬಲಿಸ್ತಾ ಇರ್ತಕ್ಕಂಥದ್ದು ಆ ತತ್ವಕ್ಕೆ, ಆ ತತ್ವ ನಿಷ್ಠೆಗೆ, ಆ ರಾಜಕಾರಣಕ್ಕೆ, ಆ ರಾಜಕಾರಣದ ಶುದ್ಧತೆಗೆ. ಇವೆರಡೂ ಇದ್ದಾಗ ಮಾತ್ರ ನಮ್ಮ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಯುವುದಕ್ಕೆ ಸಾಧ್ಯ.
ಇಷ್ಟೇ ಒಂದು ಶೋಷಿತ ವರ್ಗಗಳ ನಾಯಕತ್ವವನ್ನು ನಾಶ ಮಾಡಲಿಕ್ಕೆ BJP JDS ಹೊರಟಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಹಿಂದಗ ವರ್ಗಗಳ ಪರವಾಗಿ, ಶೋಷಿತ ವರ್ಗಗಳ ಪರವಾಗಿ, ದಲಿತರ ಪರವಾಗಿ ಒಂದು ಗಟ್ಟಿ ಧ್ವನಿಯಾಗಿ ನಿಂತಿದ್ದಾರೆ. ಅವರನ್ನ ನಾಶ ಮಾಡಿದ್ರೆ, ಅವ್ರ ನಾಯಕತ್ವವನ್ನು ನಾಶ ಮಾಡಿದ್ರೆ ರಾಜಕೀಯವಾಗಿ ಅವರನ್ನ ಈ ವರ್ಗಗಳ ಮೇಲೆ ದಬ್ಬಾಳಿಕೆ ಮಾಡ್ಬೋದು, ದೌರ್ಜನ್ಯ ಮಾಡ್ಬೋದು ಅಂತೇಳಿ BJP JDS ಅಂದ್ಕೊಂಡಿರೋದು ಭ್ರಮೆ ಅವ್ರದ್ದು. ಸಿದ್ದರಾಮಯ್ಯ ಅವ್ರ ನಾಯಕತ್ವವನ್ನು ಯಾವುದೇ ಕಾರಣದಿಂದ ನಾಶ ಮಾಡೋಕ್ಕಾಗಲ್ಲ. ಶೋಷಿತ ಸಮುದಾಯಗಳು ಅವರ ಬೆನ್ನೆಲುಬಾಗಿ ನಿಂತಿವೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಬರೀ ಇದು ಈ ಕಾರ್ಯಕ್ರಮ ಬರೀ ಮೈಸೂರಿಗೆ ಮಾತ್ರ ಸೀಮಿತ ಆಗುತ್ತೆ ಸರ್.
ಖಂಡಿತ ಇಲ್ಲ, ಇದು ಇವತ್ತು ಮೈಸೂರಿನಲ್ಲಿ ಪ್ರಾರಂಭ ಆಗಿದೆ. ನಾವು ಬೆಂಗಳೂರು, ಚಾಮರಾಜನಗರ, ಮಂಡ್ಯ, ಹಾಸನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಸೋಮವಾರದಿಂದ ನಂತರ ನಾವು ಪ್ಲಾನ್ ಮಾಡಿ ಮಾಡ್ತೇವೆ.
ಎಲ್ಲೋ ಒಂದು ಕಡೆ BJP ಮತ್ತು JDSನ ಸಿದ್ದರಾಮಯ್ಯನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಯಾವುದೇ ಇದು ಇರ್ಬೋದು. ಸೊ ಇದು ಎಲ್ಲಿ?
ಅಂದರೆ ಸಿದ್ದರಾಮಯ್ಯನವ್ರನ್ನ ಯಾಕೆ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ, ಸಿದ್ದರಾಮಯ್ಯವರು ಸಾಮಾಜಿಕ ನ್ಯಾಯದ ಪರ, ಶೋಷಿತ ವರ್ಗಗಳ ಪರವಾಗಿ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾರೆ ಮತ್ತು ಅವ್ರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಲಿಕ್ಕೆ ಮಾಡ್ತಾರೆ. ಆದರೆ ಅವ್ರಿಗೇನಂತಂದರೆ ದಲಿತ ಸಮುದಾಯ, ಹಿಂದುಳಿದ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯಗಳು ದಬ್ಬಾಳಿಕೆ ದೌರ್ಜನ್ಯ ಮಾಡ್ಕೊಂಡು ಅವ್ರು ಇರ್ಬೇಕು. ಸಿದ್ದರಾಮಯ್ಯವ್ರು ಇರೋದ್ರಿಂದ ಈ ವರ್ಗಗಳಿಗೆ ಒಂದು ದೊಡ್ಡ ಶಕ್ತಿ ಇದೆ, ಒಂದು ರಾಜಕೀಯ ನಾಯಕತ್ವ ಇದೆ. ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತೀವಿ? ರಾಜಕೀಯ ನಾಯಕತ್ವ ಮುಗಿಸ್ಬಿಟ್ರೆ ನಮಗೆಲ್ಲ ದಿಕ್ಕು ದೆಸೆ ಇಲ್ಲ, ಹಂಗಾಗ್ಬಿಡುತ್ತೆ ತಳ ಸಮುದಾಯಗಳಿಗೆ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯವ್ರನ್ನ ರಾಜಕೀಯವಾಗಿ ಮುಗಿಸ್ಬಿಟ್ರೆ ನಾವು ಇಲ್ಲಿ ಪ್ರಾಬಲ್ಯನ ಮಾಡ್ಬೋದು, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ BJP JDS ಹೊರಟಿದೆ. ಆದರೆ ಅಷ್ಟು ಸುಲಭ ಅಲ್ಲ. ಸಿದ್ದರಾಮಯ್ಯ ಅಂತ ನಾಯಕತ್ವವನ್ನು ನಾಶ ಮಾಡೋಕ್ಕೆ ನಿಮಗೆ ಯಾವುದೇ ಕಾರಣವೂ ಆಗಲ್ಲ. ಮುಂದಿನ ದಿನಗಳಲ್ಲಿ ಈ ಸಮುದಾಯಗಳು ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ, ನಿಮ್ಮ ಬುಡ ಸಮೇತ ಕರ್ನಾಟಕದಿಂದ ಕಿತ್ತಾಕ್ತಾರೆ BJP JDS.
ಎಲ್ಲೊಂದು ಕಡೆ BJP ಮತ್ತು JDS ಅವರು ರ್ಯಾಲಿ
ಇದೆ. JDS BJPಗೆ ಕುಮಾರಸ್ವಾಮಿ ಮೇಲೆ ಹಗರಣ ಇದೆ. ಯಡಿಯೂರಪ್ಪನ ಜೈಲಿಗೆ ಕಳಿಸೋರು ವಿಜಯೇಂದ್ರ ಚೆಕ್ಕಲ್ಲಿ ದುಡ್ಡು ತಗೊಂಡು ಪೋಕ್ಸೋ ಕಾಯ್ದೆ ಯಡಿಯೂರಪ್ಪನವ್ರ ಮೇಲಿದೆ. ಇಷ್ಟೆಲ್ಲ ಹಗರಣಗಳ ಬೆನ್ನು ಕಟ್ಕೊಂಡು ನೀವು ಸಿದ್ದರಾಮಯ್ಯ ವಿರುದ್ಧ ಪಾದಯಾತ್ರೆ ಮಾಡ್ತೀರಿ ಅಂದರೆ ನಿಮ್ ನಾಚಿಕೆ ಮಾನ ಮರ್ಯಾದಿಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಮ ಯೋಗ್ಯತೆಗಳಿಗೆ. ಕುಮಾರಸ್ವಾಮಿ ಅವರು 550 ಎಕರೆ ಹಗರಣ ಅವ್ರ ಮೇಲಿದೆ. ಗಣಿ ಲೀಸ್ ಕೊಟ್ಟಿರೋ ಪ್ರಕರಣದಲ್ಲಿ ಲೋಕಾಯುಕ್ತದಲ್ಲಿ ರೆಫರ್ ಮಾಡಿ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ ಗವರ್ನರ್ ವಿರುದ್ಧ ಇದು ಕೊಡಿ ಅಂತೇಳಿ, ಅನುಮತಿ ಕೊಡಿ ಅಂತೇಳಿ ಲೋಕಾಯುಕ್ತ ಅಪೀಲ್ ಮಾಡಿದೆ. ಇನ್ನೂ ಗವರ್ನರ್ ಕೊಟ್ಟಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವರು ಶೋಕಾಸ್ ನೋಟಿಸ್ ಕೊಟ್ಬಿಡ್ತಾರೆ. ಅಂದ್ರೆ ಇದ್ರ ವಿರುದ್ಧ ರಾಜ್ಯಪಾಲರು ಕೂಡ BJP agent ಆಗಿ ವರ್ತಿಸ್ತಾ ಇದ್ದಾರೆ.
ಎಲ್ಲೊಂದು ಕಡೆ ನಿಮ್ಮದೇ ಸರ್ಕಾರ ಇದೆಯಲ್ಲ ಸರ್, ನೀವೇ ಇದು ಮಾಡಿ ಬಗ್ಗೆ ತನಿಖೆ ಮಾಡಿ.
ಈಗ ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರೋಸೆಸ್ ಆಗಿದೆ, ಶುರು ಮಾಡಿದ್ದಾರೆ.